ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಅನಂತ್ ನಾಗ್ ಹಾಗೂ ಗೀತಾ ಅವರು ನಟಿಸಿರುವ ಅರುಣಾರಾಗ ಅನ್ನುವ ಸಿನಿಮಾದಿಂದ ನೀ ಬರೆದ ಒಲವಿನ ಓಲೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡು ನಿಮಗೆ ಇಷ್ಟ ಆಯಿತು ಅಂತಾದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೂಡ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ಪುಳಕದ ಮಾಲೆ, ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ಪುಳಕದ ಮಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ, ನೀ ಬರೆದ ಒಲವಿನ ಓಲೆ. ಅರುಣ ಕಿರಣ ಹೊಳೆವ ಹಾಗೆ ನಿನ್ನ ಮುಖದ ಹೂನಗೆ, ಚೈತ್ರ ಋತುವು ಬರುವ ಹಾಗೆ ಹರುಷ ತಂದೆ ಬಾಳಿಗೆ, ಅರುಣ ಕಿರಣ ಹೊಳೆವ ಹಾಗೆ ನಿನ್ನ ಮುಖದ ಹೂನಗೆ, ಚೈತ್ರ ಋತುವು ಬರುವ ಹಾಗೆ ಹರುಷ ತಂದೆ ಬಾಳಿಗೆ, ಸ್ವಾತಿ ಮುತ್ತಿನ ಹಾಗೆ ಪ್ರೀತಿ ಚಂದಾಗಿ, ರೂಪು ಕಣ್ಮನ ಸೆಳೆದು ಆಸೆ ರಂಗಾಗಿ, ರಾಗತಾನ ಕೂಡೋ ಹಾಗೆ ನಾನು ನಿನ್ನ ಕೂಡಿದೆ, ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ಪುಳಕದ ಮಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ. ಇಳೆಗೆ ಮಳೆಯು ಬಂದ ಹಾಗೆ ನೀನು ಬಂದೆ ಬದುಕಿಗೆ, ಧರೆಗೆ ಸ್ವರ್ಗ ಇಳಿದ ಹಾಗೆ ನಲ್ಮೆ ಕಂಡೆ ಒಮ್ಮೆಗೆ, ಇಳೆಗೆ ಮಳೆಯು ಬಂದ ಹಾಗೆ ನೀನು ಬಂದೆ ಬದುಕಿಗೆ, ಧರೆಗೆ ಸ್ವರ್ಗ ಇಳಿದ ಹಾಗೆ ನಲ್ಮೆ ಕಂಡೆ ಒಮ್ಮೆಗೆ, ಸ್ನೇಹ ಸಂಪದ ಬೆಸೆದು ಬಂದ ಒಂದಾಗಿ, ಮೋಹದಾಹ ಮರೆತು ಪ್ರೇಮ ನಂಟಾಗಿ, ಹಾಲು ಜೇನು ಸೇರೋ ಹಾಗೆ ನಾನು ನಿನ್ನ ಸೇರಿದೆ, ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ಪುಳಕದ ಮಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ. ಆ ಆ ಆ ಆ. ಧನ್ಯವಾದಗಳು.